ಫ್ರೆಂಡ್ಸ್, ಪಾರ್ಟಿ ಹೇಗಿತ್ತು?
ತುಂಬಾ ಅದ್ದೂರಿ ಆಗಿತ್ತು ಗೌಡ್ರೆ.
ಯಾಕೆ ಭೈರವ ಹೆದರ್ತಿದೀಯ?
ಗಾತಾತ್ರಿ ದಣಿ, ಗಾತಾತು.
ಲೇ ಭೈರವ, ಅದೇನಂತ ಸ್ವಲ್ಪ ಬಿಡಿಸಿ ಹೇಳೋ ಮಗನ.
ದಣಿ, ಹೊರದೇಶಕ್ಕೆ ತೆರಳುತ್ತಿರುವ ಗಂಧದ ಮರದ ಲಾರಿ ಹಿಡಿದು ಹಾಕಿದ್ದಾರೆ ಆ ಪೊಲೀಸ್ ನಾಯಿಗಳು.
ಅದಕ್ಕೇಕೆ ಹೆದರ್ತೀಯ ಭೈರವ? ಸ್ವಲ್ಪ ಮಾಂಸ ಬಿಸಾಕಿದ್ರೆ ಸಾಕು, ಬಾಲ ಅಲ್ಲಾಡಿಸುತ್ತಾ ಇರುತ್ತವೆ ಆ ಪೊಲೀಸ್ ನಾಯಿಗಳು.
ದಣಿ, ನೀವು ಕೊಡುತ್ತಿರುವ ಅಂಜಲದ ಆಸೆಗೆ ಕೈ ಚಾಚೋಕೆ ಅವನು ಹಳೆಯ ಇನ್ಸ್ಪೆಕ್ಟರ್ ರಾಜಶೇಖರನಲ್ಲ.
ಮತ್ಯಾವ್ಲಿ ಅವನು?
ಐದು ವರ್ಷದ ಹಿಂದೆ ಕೊಲೆಗೈದ ಶಿವಣ್ಣನ ತಮ್ಮ ಪ್ರದೀಪ.
ಪ್ರದೀಪ್, ಶಿವಣ್ಣನ ತಮ್ಮ ಇನ್ಸ್ಪೆಕ್ಟರ್, ಗೊತ್ತಾಯ್ತು. ನಮಸ್ಕಾರ ಸಾಹೇಬ್ರೆ, ನಾನು ಈ ಊರಿನ ಅಗರ್ಭ ಶ್ರೀಮಂತ ಲೇಖರಾಜ್ ಮಾತಾಡ್ತಾ ಇರೋದು.
ನಮಸ್ಕಾರ ಗೌಡ್ರೆ, ಅದೇನಂತ ಹೇಳಿ.
ಸಾಹೇಬ್ರೆ, ನಿಮ್ಮ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡೋದಿದೆ, ಬನ್ನಿ ಮನೆ ಕಡೆ.
ಆಯ್ತು ಗೌಡ್ರೆ, ಈಗಲೇ ಬರುತ್ತೇನೆ.
ದಣ್ಯಾರ, ಹೊಸದಾಗಿ ಬಂದ್ರೆ ಇನ್ಸ್ಪೆಕ್ಟರ್ ಸಾಹೇಬರಿಗೆ ನಿಮ್ಮದು ಏನ ಕೈ ರುಚಿ ಗೊತ್ತಿಲ್ಲ ಅಂತ ಕಾಣ್ತದ್ರಿ.
ದಣಿ, ನೀವು ಬೆರಳು ಮಾಡಿ ತೋರಿಸಿದ್ರೆ ಸಾಕು, ನಿಂತಲ್ಲೇ ಖಡ್ಗ ತೆಗೆದು ಕತ್ತರಿಸಿ ಹಾಕುವೆ ಆ ಬಡ್ಡಿ ಮಗನನ್ನ.
ಗೊತ್ತಿಲ್ಲದ ಕಚ್ಚಿದ ನಾಯಿಗೆ ನಮ್ಮವರೆಂದು ಗೊತ್ತಾಗಬೇಕಾದ್ರೆ ಹಣದ ರಾಶಿಯನ್ನು ಸುರಿಲೇಬೇಕು. ಅಂದಾಗ ತಲೆ ತಗ್ಗಿಸಿ ನಡೆಯುತ್ತವೆ ಆ ಪೊಲೀಸ್ ನಾಯಿಗಳು.
ಅಷ್ಟಕ್ಕೂ ಮೀರಿ ಕಾನೂನಿಗೆ ಬದ್ಧನಾಗಿ ನಡೆದರೆ ಅವರ ಅಣ್ಣನಿಗೆ ಬಂದ ಗತಿ ಈತನಿಗೆ ಕಾದು ಕುದುರು ನಿಶ್ಚಿತ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಸಾಹೇಬ್ರೆ, ನಿಮ್ಮ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡೋದಿದೆ, ಬನ್ನಿ ಮನೆ ಕಡೆ.
ಪರವಾಗಿಲ್ಲ, ಫೋನ್ ಮಾಡಿ ಮನೆಗೆ ಕರೆಸಿದ ಕಾರಣ ಏನೆಂದು ಹೇಳಬಹುದೇ?
ಸಾಹೇಬ್ರೆ, ಹೊರದೇಶಕ್ಕೆ ಚಲಾಯಿಸುತ್ತಿರುವ ನನ್ನ ಗಂಧದ ಲಾರಿಯನ್ನು ಬಂಧಿಸಿದಿರಂತಲ್ಲ, ಯಾಕೆ?
ಶ್ರೀಗಂಧದ ಕಟ್ಟಿಗೆಯನ್ನು ಕಡಿದು ಹೊರದೇಶಕ್ಕೆ ಚಲಾಯಿಸುವುದು ಸರ್ಕಾರದ ಅನುಮತಿ ಇಲ್ಲ. ಅದಕ್ಕೆ ನಿಮ್ಮ ಲಾರಿಯನ್ನು ಬಂಧಿಸಿದೆ.
ಲೇ ಇನ್ಸ್ಪೆಕ್ಟರ್, ನಿನಗೆ ಎಷ್ಟು ದುಡ್ಡು ಬೇಕು ಹೇಳೋ, ಬಿಸಾಕ್ತೀನಿ. ಆದರೆ ನನ್ನ ಗಂಧದ ಲಾರಿಯನ್ನು ಬಿಟ್ಟು ಬಿಡು.
ನೀನು ಹೇಳಿದಾಗೆ ಬಿಟ್ಟು ಬಿಡಲು ಸರ್ಕಾರವೇನು ನಿಮ್ಮಪ್ಪಂದಲ್ಲ ಗೌಡ.
ಲೇ ಇನ್ಸ್ಪೆಕ್ಟರ್, ನಾನು ಯಾರೆಂದು ಅರಿಯದೆ ಈ ರೀತಿ ಮಾತನಾಡುತ್ತಿರುವೆ.
ನೀನ್ ಯಾವ ಅನ್ನೋದು ನನಗೇನು, ನನ್ನ ಡ್ಯೂಟಿ ನಾನು ಮಾಡುತ್ತಿದ್ದೇನೆ. ನೋಡಿ ಮಿಸ್ಟರ್ ಲೇಖರಾಜ್, ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಕೋರ್ಟಿಗೆ ಹೋಗಿ ತಪ್ಪಾಯಿತೆಂದು ಕ್ಷಮೆ ಕೇಳಿ ಹಾಕಿರುವ ದಂಡವನ್ನು ಮರ್ಯಾದೆಯಿಂದ ವಿಧಿಸಿ ಬಾ.
ಕೇಳಿದಷ್ಟು ಹಣ ಕೊಡುತ್ತೇನೆಂದ್ರು ಲಾರಿಯನ್ನು ಬಿಡುದಿಲ್ಲ ಅಂತ ಹೇಳ್ತಿದಿಲ್ಲ, ಯಾಕೆ?
ಲೇ ಇನ್ಸ್ಪೆಕ್ಟರ್, ಸರ್ಕಾರವೇ ನಮ್ಮ ದಣಿ ಮುಷ್ಟಿಯಲ್ಲಿರುವಾಗ ನಮ್ಮ ದಣಿಗೆ ಎದುರು ಉತ್ತರ ಕೊಡೋನು ನೀನ್ಯಾವ್ಲೇ ಬಡ್ಡಿ ಮಗನೇ?
ಏ ಗೌಡ, ನೀನು ಕೊಡುತ್ತಿರುವ ಎಂಜಲದ ಆಸೆಗೆ ಕೈ ಚಾಚುವ ಹೇಡಿ ಇನ್ಸ್ಪೆಕ್ಟರ್ ನಾನಲ್ಲ ಗೌಡ. ದುಷ್ಟರ ಪಾಲಿಗೆ ಯಮ ಧರ್ಮನಾಗಿ, ಧರ್ಮವಂತರ ಬಾಳಿಗೆ ಬೆಳಕಾಗಿ ನಿಷ್ಠೆಯಿಂದ ಕೆಲಸ ಮಾಡುವ ಅಧಿಕಾರಿಯ ಮುಂದೆ ಹೆಚ್ಚಿಗೆ ಮಾತನಾಡಿದರೆ ಬಾಯಲ್ಲಿ ಹುಚ್ಚಬೇಕಾಗುತ್ತೆ. ಎಚ್ಚರ ಗೌಡ, ಎಚ್ಚರ.
ಲೇ ಇನ್ಸ್ಪೆಕ್ಟರ್, ಸವಾಲು ಹಾಕಿ ನಿನ್ನ ಸೂರತ್ವವನ್ನು ತೋರಿಸೋಣ. ನಿನಗಿಂತ ಹೆಚ್ಚಿನ ಅಧಿಕಾರಿಗೆ ಫೋನ್ ಮಾಡಿ ನನ್ನ ಗಂಧದ ಲಾರಿಯನ್ನು ಬಿಡುಗಡೆ ಮಾಡಿಸುತ್ತೇನೆ. ಇದಕ್ಕೆ ಹಾಗೆ ಹೋಗಲಿ ನನ್ನ ನಿನ್ನ ಸವಾಲು.
ಅಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರ, ಸುಮ್ಮನೆ ಬಿಟ್ಬಿಡ್ರಿ ನಮ್ಮ ಗೌಡ್ರ ಲಾರಿನ. ಸುಮ್ಮನೆ ಯಾಕೆ ಸಿಕ್ಸೈತ್ರಿ ಅವ್ರ ಕೈಯಾಗ ನೀವು?
ಥೂ ನಾಯಿಗಳ, ಹಣದ ದಬ್ಬಾಳಿಕೆಯಿಂದ ಸರ್ಕಾರವನ್ನು ನಿನ್ನ ಮುಷ್ಟಿಯಲ್ಲಿ ಹಿಡ್ಕೊಂಡು ಆಟ ಆಡಿರಬಹುದು ನಿಜ. ಆದರೆ ಇದೇ ರೀತಿಯಾಗಿ ನಿಮ್ಮ ಕೆಲಸಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೀರಿ ಎಂದು ಕನಸು ಕಾಣಬೇಡಿ. ಬರ್ತೀನಿ, ಬಿ ಕೇರ್ಫುಲ್.
ಹೋಗು ಇನ್ಸ್ಪೆಕ್ಟರ್, ಹೋಗು. ತಪ್ಪಾಯ್ತೆಂದು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಲಾರಿಯನ್ನು ಹೊರಗೆ ಹಾಕಲಿಲ್ಲ. ಹತ್ತು ಊರ ಒಡೆಯ, ಈ ಊರಿನ ಗರ್ಭ ಶ್ರೀಮಂತ ಲೇಖರಾಜನೇ ಅಲ್ಲ. Hi bye hi. ನೀವು honest, non honest is non honest, non honest is not life, not life is not feeling, not feeling is not ಹೊಡಿಬರಿ. This is try again later. Vikram, ನಡೆಯಿರಿ, ಇದಕ್ಕೊಂದು ಉಪಾಯ ಹುಡುಕಿದ್ದೇನೆ.